Hi friends, welcome back to Maitri's Cooking and Creations. ನಾನಿವತ್ತು ಈ ತಂಪಿನ ವಾತಾವರಣಕ್ಕೊಂದು ಬಿಸಿ ಬಿಸಿಯಾದಂಥ ಸಾರು ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಈ ಸಾರು ಅಂತಂದರೆ ಇದು ಹೀರೆಕಾಯಿಯಿಂದ ಮಾಡುವಂಥ ಸಾರು. ಬೇಳೆಯನ್ನು ಉಪಯೋಗಿಸದೇ ಸುಲಭವಾಗಿ ಈ ಸಾರನ್ನು ನಾವು ಮಾಡ್ಬೋದು. ಸ್ವಲ್ಪ ಸಿಹಿ ಸಿಹಿಯಾಗಿಯೂ ಕೂಡ ಇರುತ್ತೆ. ಮಕ್ಕಳಿಗೆ ಸಿಹಿ ಇಷ್ಟ ಆಗೋರಿಗೆಲ್ಲ ಈ ಸಾರು ತುಂಬ ಇಷ್ಟ ಕೂಡ ಆಗುತ್ತೆ. ನೀವು ಈ ವಿಡಿಯೋ ನೋಡೋದಕ್ಕಿಂತ ಮೊದಲು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಾನು ಈ ಸಾರು ಮಾಡೋದಕ್ಕೆ ಅಂತ ಒಂದು ಹೀರೆಕಾಯಿನ ತೊಗೊಂಡಿದ್ದೀನಿ. ತುಂಬ ಎಳೆಯದಾದಂಥ ಹೀರೆಕಾಯಿ ಆದರೆ ಚೆನ್ನಾಗಾಗತ್ತೆ. ಇದರಿಂದ 4 ಜನರಿಗೆ ಸಾಕಾಗುವಷ್ಟು ಸಾರನ್ನು ನಾವು ಮಾಡಬಹುದು. ಇದಕ್ಕೆ ಸಾರು ಅಂತಲೇ ಹೇಳ್ತೀವಿ. ಇದಕ್ಕೆ ನಾವು ಹುಳಿಗೆ ಅಂತ ಹುಣಸೆ ಹಣ್ಣಾಗಲಿ ಲಿಂಬು ಆಗಲಿ ಯಾವುದನ್ನು ಹಾಕುವಂಥ ಅವಶ್ಯಕತೆ ಇರಲ್ಲ. ಹುಳಿಯನ್ನು ಹಾಕಬಾರ್ದು. ಹಾಗೆ ಸ್ವಲ್ಪ ಸಿಹಿ ಸಿಹಿಯಾಗಿ ಮಾಡುವಂತಹ ಸಾರು ಇದು. ನಾನು ಇವಾಗ ಹೀರೆಕಾಯಿಯ ಮೇಲ್ಗಡೆ ಸಿಪ್ಪೆಯನ್ನಷ್ಟೇ ತೆಕ್ಕೊಂಡು ದೊಡ್ಡದಾಗಿ ಹೆಚ್ಕೋತಾ ಇದ್ದೀನಿ. ಯಾಕೆಂದರೆ ನಾವು ಇದನ್ನು ಬೇಯಿಸ್ಕೊಂಡು ಮತ್ತೆ ಮಿಕ್ಸಿ ಮಾಡೋದಕ್ಕೋಸ್ಕರ ದೊಡ್ಡದಾಗಿ ಹೆಚ್ಕೊಂಡ್ರೂ ನಡೆಯುತ್ತೆ. ಸಿಪ್ಪೆಯನ್ನು ಕೂಡ ಅಷ್ಟೇ ತುಂಬ ಚೆನ್ನಾಗಿ ನಾನು ತೆಗೆದಿಲ್ಲ. ಯಾಕೆಂದರೆ ಸಿಪ್ಪೆನಲ್ಲೂ ಕೂಡ ತುಂಬಾ ಪೋಷಕಾಂಶಗಳಿರೋದ್ರಿಂದ ಸಿಪ್ಪೆಯನ್ನು ಹಾಗೆ ಅರ್ಧ ಬಿಟ್ಟಿದ್ದೀನಿ, ನೋಡ್ಬೋದು ನೀವು. ಈ ಸಾರು ಒಂದು 5 ನಿಮಿಷಕ್ಕೆಲ್ಲನೇ ಮಾಡುವಂತಹ ರೆಸಿಪಿ ಅಂತ ಹೇಳ್ಬೋದು ಇದು. ಯಾಕೆಂದರೆ ಇದನ್ನು ಸ್ವಲ್ಪ ಹೀರೆಕಾಯಿನ ಬೇಯಿಸ್ಕೊಂಡು ಹಾಗೆ ಮಿಕ್ಸಿ ಮಾಡಿಬಿಟ್ರೆ ಬೇಗ ಸಾರು ರೆಡಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ಬೇಗ ಆಗುವಂಥ ರೆಸಿಪಿ ಆಗಿರೋದ್ರಿಂದ ತುಂಬ ಇಷ್ಟ ಕೂಡ ಆಗುತ್ತೆ. ನೋಡಿ, ಇವಾಗ ನಾನು 1 ಚಮಚದಷ್ಟು ಬಿಳಿ ಎಳ್ಳನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಹಾಗೆ ನೀರನ್ನು ಹಾಕ್ಕೊಂಡು ನಾನು ಹೀರೆಕಾಯಿನ ಬೇಯಲಿಕ್ಕೆ ಇಟ್ಕೊಂಡಿದ್ದೀನಿ. ಇದನ್ನು ನಾವು ಕುಕ್ಕರಲ್ಲೆಲ್ಲ ಬೇಯಿಸ್ಕೋಬೇಕು ಅಂತಾನೂ ಇಲ್ಲ, ಹಾಗೆಯೇ ಬೇಯಿಸ್ಕೊಂಡ್ರೂ ಸಾಕಾಗುತ್ತೆ. ಯಾಕೆಂದರೆ ಇದು ಬೇಗನೆ ಬೇಯುತ್ತಲ್ವ, ಹೀರೆಕಾಯಿ ಮೆತ್ತಗಿರೋ ತರಕಾರಿ ಆಗಿರೋದ್ರಿಂದ. ನಂತರ ನಾನಿಲ್ಲಿ 2 ಚಮಚದಷ್ಟು ಬೆಲ್ಲವನ್ನು ಸೇರಿಸ್ಕೋತಾ ಇದ್ದೀನಿ. ನೀವು ಬೇಕಿದ್ರೆ ನಂತರದಲ್ಲೂ ಬೆಲ್ಲ ಸೇರಿಸ್ಕೊಳ್ಬೋದು. ಬೆಲ್ಲ ಬೇಕಾದರೆ ಜಾಸ್ತಿ ಅಥವಾ ಕಡಿಮೆ ಕೂಡ ಮಾಡ್ಕೊಳ್ಬೋದು. ನಾನಿಲ್ಲಿ 1 ಕಪ್ನಷ್ಟು ಹಸಿ ತೆಂಗಿನಕಾಯಿ ತುರಿಯನ್ನು ಕೂಡ ಸೇರಿಸ್ಕೊಂಡು ಬೇರೆ ನೀರನ್ನು ನಾನು ಆ್ಯಡ್ ಮಾಡಿಲ್ಲ. ಯಾಕೆಂದರೆ ಹೀರೆಕಾಯಿ ಬೇಯಿಸಿರುವಂಥ ನೀರಿನಲ್ಲೇ ನಾನು ನುಣ್ಣಗೆ ರುಬ್ಕೊಂಡಿದ್ದೀನಿ. ನಂತರ ಬೇಕಷ್ಟು ನೀರನ್ನು ಸೇರಿಸ್ಕೋಬೇಕು. ಯಾಕೆಂದರೆ ಎಷ್ಟು ದಪ್ಪ ಬೇಕು ನಮಗೆ ಅಷ್ಟು ದಪ್ಪ ನಾವು ಮಾಡ್ಕೊಳ್ಬೋದು ಸಾರನ್ನು. ನಾನಿಲ್ಲಿ ಸ್ವಲ್ಪ ದಪ್ಪದಾಗೆ ಸಾರನ್ನು ಮಾಡ್ತೀನಿ, ಯಾಕೆಂದರೆ ತುಂಬ ತೆಳ್ಳಗೆ ಮಾಡಲ್ಲ ನಾನು ಈ ಸಾರನ್ನು. ನೋಡಿ, ಈ ಹದದಲ್ಲಿ ಮಾಡ್ತೀನಿ. ನಂತರ ಹೀರೆಕಾಯಿ ಮಿಶ್ರಣಕ್ಕೆ ಉಪ್ಪನ್ನು ರುಚಿಗೆ ತಕ್ಕಷ್ಟು ಹಾಕ್ಕೊಂಡು ಚೆನ್ನಾಗಿ ನಾವು ಕುದಿಸ್ಬೇಕಾಗತ್ತೆ. ಒಂದು ಸಲ ಕುದಿ ಬಂದರೆ ಸಾಕಾಗತ್ತೆ. ಇದು ಹಸಿ ವಾಸನೆ ಏನೂ ಇರಲ್ಲ ಅಲ್ವಾ, ಮೊದಲೇ ನಾವು ಹೀರೆಕಾಯಿನ ಬೇಯಿಸ್ಕೊಂಡಿರೋದ್ರಿಂದ ತುಂಬ ಚೆನ್ನಾಗಾಗತ್ತೆ. ಬಿಸಿ ಅನ್ನೋದ್ರ ಜೊತೆಗೆ ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು ಈ ಸಾರು. ನಂತರ ಈ ಸಾರಿಗೆ 1 ಚಮಚದಷ್ಟು ತುಪ್ಪವನ್ನು ಹಾಕ್ಕೊಂಡು ಜೀರಿಗೆ ಮತ್ತು ಒಣಮೆಣಸಿನ ಒಗ್ಗರಣೆಯನ್ನು ಹಾಕಿಬಿಟ್ರೆ ರೆಡಿ ಆಗಿಬಿಡುತ್ತೆ ಸಾರು. ಇದಕ್ಕೆ ಸಾಸಿವೆ ಕಾಳು ಏನನ್ನು ಆ್ಯಡ್ ಮಾಡುವ ಅವಶ್ಯಕತೆ ಇರಲ್ಲ, ಜೀರಿಗೆ ಪರಿಮಳನೇ ಇರಬೇಕು, ತುಂಬ ಚೆನ್ನಾಗಾಗುತ್ತೆ ಜೀರಿಗೆ ಪರಿಮಳ ಇದ್ರೇ. ನೋಡಿ, ಅಷ್ಟು ಬೇಗ ಹಿರೇಕಾಯಿ ಸಾರು ರೆಡಿ ಆಯಿತು ಅಂತ ನೀವೇನೇ ನೋಡ್ಬೋದು. ನೀವು ಕೂಡ ಮಾಡಿ ನೋಡಿ ಫ್ರೆಂಡ್ಸ್, ನಿಮ್ಮ ಮನೆಯಲ್ಲಿ ಯಾವ ತರಹ ಬಂತು ಅಂತ ನನಗೆ ಖಂಡಿತ ಕಾಮೆಂಟ್ ಮೂಲಕ ತಿಳಿಸಿ. ನೆಕ್ಸ್ಟ್ ಇನ್ನೊಂದು ವಿಡಿಯೋ ಜೊತೆಗೆ ಬರ್ತೀನಿ. Bye bye friends.